Good morning, my D X N family. Good morning to my subscribers and viewers. ತಮ್ಮೆಲ್ಲರಿಗೆ ಕ್ಷಮೆಯನ್ನ ಕೋರಿ, ನಾನೇನಾದ್ರೂ ವಿಡಿಯೋಗಳನ್ನ ಮಾಡುವಾಗ ತಪ್ಪುಗಳನ್ನ ಮಾಡ್ತಾ ಇದ್ದೀನಾ ಅಥವಾ ನನ್ನ ವಿಚಾರಗಳು, ನನ್ನ ಮಾತುಗಳು ತಮಗೆ ಇಷ್ಟ ಆಗ್ತಾ ಇಲ್ವಾ ಅಂತ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನೊಳಗ ಹಾಕಿದ್ರೆ ನನಗ ಗೊತ್ತಾಗ್ತದ, ನಾನು ಸರಿಯಾಗಿದ್ದೀನೋ ಅಥವಾ ತಪ್ಪು ಮಾಡ್ತಾ ಇದ್ದೀನೋ ಅನ್ನೋದು ನನಗ್ ಗೊತ್ತಾಗ್ತದೆ. ಅದಕ್ಕೋಸ್ಕರ ನೋಡಿ, ನಾನು ಇವತ್ತಿನ ದಿವಸ ಸ್ಪೆಷಲ್ ಆಗಿ ನನ್ನ ಈ ವಿಡಿಯೋಗಳು ಸುಮಾರು ಇವತ್ತಿನವರೆಗೆ ನಾನು ಎರಡು ನೂರ ನಲವತ್ತೊಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಇದು ಎರಡು ನೂರ ನಲವತ್ತೆರಡನೆಯ ವಿಡಿಯೋ. ಸಾಮಾನ್ಯವಾಗಿ ನಾನು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಮಾಡಿದ್ದೀನಿ. ನಾವು ಆರೋಗ್ಯವಾಗಿ ಇರ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೇ ಜಾಸ್ತಿ ನಾನು ಒತ್ತು ಕೊಟ್ಟು ಮಾತನಾಡಿದ್ದೇನೆ. ಇನ್ನು ಕೆಲವು ಜನರಲ್ ಆಗಿ ವಿಷಯಗಳನ್ನು ತಗೊಂಡಿದ್ದೀನಿ. ನಂದು ನೋಡ್ರಿ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರ, ನಾನು ಆರೋಗ್ಯದಿಂದ ಇರಬೇಕು ಹಾಗೂ ನಮ್ಮ ಮನೆಯವರು ಆರೋಗ್ಯದಿಂದ ಇರಬೇಕು, ಜೊತೆ ಜೊತೆಗೆ ಎಲ್ಲರೂ ಆರಾಮದಿಂದ ಇರಬೇಕು ಅನ್ನೋದು ನನ್ನ ಆಶಯ. ಅದಕ್ಕೋಸ್ಕರ ನಾನು ಆ ಮೀಟಿಂಗ್ಗಳನ್ನ, ವಿಡಿಯೋಗಳನ್ನ, ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಒಟ್ಟಿನಲ್ಲಿ ನಾವೆಲ್ಲರೂ ಆರೋಗ್ಯವಾಗಿರ್ಬೇಕು, ಆರೋಗ್ಯದ ಬಗ್ಗೆ ನಮಗೆ ಒಂದಷ್ಟು ಆ ಅರಿವು ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಏನ್ರಿ, ಮತ್ತ ತಪ್ಪುಗಳನ್ನ ಮಾಡದೇ ಇರ್ತಕ್ಕಂಥ ಮನುಷ್ಯ ಈ ಪ್ರಪಂಚದಲ್ಲಿ ಇನ್ನೂ ಹುಟ್ಟಿಲ್ಲ ಅಂತ ನನಗನಿಸ್ತದೆ. ನನ್ನನ್ನ ಸೇರ್ಕೊಂಡು ಪ್ರತಿಯೊಬ್ಬರು ನಾವು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತಾನೆ ಇರ್ತೀವಿ. ಆದ್ರೆ ದೊಡ್ಡ ದೊಡ್ಡ ತಪ್ಪುಗಳನ್ನ ಮಾಡುವವರು ಅಪರಾಧಿಗಳು, ಅವರು ಕ್ಷಮಿಸಲಿಕ್ಕೆ ಅರ್ಹರಲ್ಲ. ಆದ್ರೆ ತಿಳಿದೋ ತಿಳಿಲಾರ್ದೋ ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡುವವರು ತಮ್ಮಲ್ಲಿ ಏನಾದ್ರೂ ಕ್ಷಮೆಯನ್ನ ಕೇಳಿದ್ರಪ್ಪ ಅಂತಂದ್ರೆ ನೀವು ಕ್ಷಮಿಸ್ಬೇಕಾಗ್ತದೆ. ಜೊತೆಗೆ ಅವರ ಸಣ್ಣ ಪುಟ್ಟ ತಪ್ಪುಗಳನ್ನ ಅವರ ಗಮನಕ್ಕೆ ತರಬೇಕಾಗ್ತದೆ. ಅಂದ್ರ ಅವರು ಆ ತಪ್ಪುಗಳನ್ನ ತಿದ್ದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರ. ನಾನು ಕೂಡ ಅದೇ ಸಾಲಿನಲ್ಲಿ ಬರ್ತೀನಿ. ನಾನು ನನ್ನ ತಪ್ಪುಗಳನ್ನ ಯಾವ ಒಪ್ಪಿಕೊಳ್ಳಿಕ್ಕೆ ಯಾವಾಗಲೂ ಸಿದ್ಧನಾಗಿರ್ತೀನಿ. ಅದು ಅಂಥ ಸ್ವಭಾವ ನಂದು. ಯಾಕಂದ್ರೆ ತಪ್ಪು ಮಾಡದೇ ಇರೋರು ಇಲ್ವೇ ಇಲ್ಲ ಅಂತ ನಾನು ಹೇಳೋದಿಲ್ಲ. ನನ್ನನ್ನು ಸೇರ್ಕೊಂಡು ಎಲ್ಲರೂ ನಾವು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾನೆ ಇರ್ತೀವಿ. ಬಟ್ ಆ ತಪ್ಪುಗಳು ನಮಗ್ ಗೊತ್ತಾದವಪ್ಪ ಅಂದ್ರೆ ನಾವು ಸರಿಪಡಿಸ್ಕೋಬೇಕು, ಅವನ್ನ ತಿದ್ದುಕೋಬೇಕು ನಾವು.
ಸಾಮಾನ್ಯವಾಗಿ ನಾನು ವಿಡಿಯೋಗಳನ್ನ ಮಾಡುವಾಗ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗಬಾರ್ದಂತ ಕೆಲವು ವಿಚಾರಗಳನ್ನ ಬಹಳಷ್ಟು ತಗ್ಗಿ ತಗ್ಗಿಸಿ ಅದನ್ನು ಸಾಧ್ಯವಾದಷ್ಟು ಮೆದು ಮಾಡೇ ಹೇಳಿರ್ತೀನಿ. ಕೆಲವೊಂದು ಸಂದರ್ಭದಲ್ಲಿ ಒಂದಷ್ಟು ನಾವು ನೇರವಾಗಿ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ, ಅದು ಅನಿವಾರ್ಯ ಅಂತ ನನಗನ್ನಿಸ್ತದೆ. ಏನ್ರಿ, ಅದು ಅನಿವಾರ್ಯ. ಯಾಕಂದ್ರ ನಾವು ಸ್ಪಷ್ಟವಾಗಿ ಹೇಳದೆ ಇದ್ರ ನಾವು ತಪ್ಪಿತಸ್ಥರಾಗ್ತೀವೇನೋ ಅಂತ ನನಗನ್ನಿಸ್ತದ. ಅದಕ್ಕೋಸ್ಕರ ಕೆಲವು ಸಂದರ್ಭದಲ್ಲಿ ನಾನು ಒಂದಷ್ಟು ಸ್ಪಷ್ಟವಾಗಿ ಹೇಳ್ತೀನಿ ವಿನಃ, ಯಾಕಂದ್ರ ಬೇರೆಯವರಿಗೆ ತೊಂದರೆ ಕೊಡೋದ್ರಿಂದ ನಮಗೇನು ವೈಯಕ್ತಿಕವಾಗಿ ಯಾವುದೇ ಲಾಭ ಇಲ್ಲ, ಯಾವುದು ಲಾಭ ಇಲ್ಲ. ಏನ್ರಿ, ನಮ್ದೇನಪ್ಪಾ ಎಲ್ಲರೂ ಸರಿಯಾಗಿರ್ಬೇಕು ಅನ್ನೋದು. ಆದ್ರೆ ನಾವು ಅಂದ್ಕೊಂಡಂಗ ಈ ಜಗತ್ತು ಇರುತ್ತಂತ ಹೇಳಿಕ್ಕಾಗಲ್ಲ, ನಾವು ಅಂದ್ಕೊಂಡಂಗ ಇರುತ್ತಂತ ಹೇಳಿಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು ಹೇಳ್ರಿ? ಏನೂ ಮಾಡಕ್ಕಾಗಲ್ಲ, ಏನೂ ಮಾಡ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಒಬ್ಬರನ್ನೊಬ್ರು ತಿಳ್ಕೊಂಡು ನಾವು ಬದುಕು ಮಾಡಿದ್ರೆ ಬಹಳ ಒಳ್ಳೆಯದು. ಒಟ್ಟಿನಲ್ಲಿ ನನ್ನ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರ, ನಾವೆಲ್ಲರೂ ಆರೋಗ್ಯವಾಗಿರ್ಬೇಕು. ನೋಡ್ರಿ, ಕಳೆದ ಸುಮಾರು ಆ ಅರವತ್ತು ವರ್ಷಗಳಿಂದ ಈಚೆಗೆ ಆರೋಗ್ಯ ಕ್ರಮೇಣವಾಗಿ ಕೆಡ್ಲಿಕ್ಕೆ ಹತ್ಯದ. ಅದು ನಮ್ಮನ್ನ ಸಂಪೂರ್ಣ ಆಕ್ರಮಿಸಿಕೊಳ್ಳಕ್ ಹತ್ಯದ. ಆ ಅರವತ್ತು ವರ್ಷಗಳ ಹಿಂದೆ ಆ ಹೆಂಡಿ ಗೊಬ್ಬರ ಹಾಕಿ, ಸಾವಯವ ಗೊಬ್ಬರ ಹಾಕಿ ಬೆಳೆಗಳನ್ನ, ಕಾಳು ಕಡಿಗಳನ್ನ, ತಪ್ಪಲು ಪಲ್ಯಗಳನ್ನ ಬೆಳಿತಾ ಇದ್ರು. ಅವಾಗೆಲ್ಲ ನಾವು ಸಣ್ಣದಿದ್ದಾಗ ತಪ್ಪಲು ಪಲ್ಯ ಬಳಸುವುದು ಬಹಳ ಕಡಿಮೆ ನಾವು. ಏನ್ರಿ, ಆದ್ರೆ ಆ ಇತ್ತೀಚೆಗೆ ಬರ್ತಾ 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 ಈ ಕೆಮಿಕಲ್ ಯುಕ್ತವಾದಂತಹ ಗೊಬ್ಬರಗಳನ್ನ ಬಳಸುವುದು ರೂಢಿಯಾಗಿಬಿಡ್ತು ನಮಗೆ. ಆಮೇಲೆ ಆ ಕೆಲವು ಪದಾರ್ಥಗಳು ಕೆಡಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ಮತ್ತೆ ಕೆಮಿಕಲ್ ಹಾಕುದು, ಈ ತರ ಬಹಳ ಬೆಳೆದ್ ಬಿಡ್ತು. ಎಷ್ಟು ಬೆಳೀತಂದ್ರ ತನ್ನ ಲಿಮಿಟ್ ಮೀರಿ ಬಿಟ್ಟದಂತ ನನಗನ್ನಿಸ್ತದ. ಯಾಕೆ ಹಂಗ ಜನ ಮಾಡ್ತಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ಅದರ ಉದ್ಯೋಗವನ್ನ ಮಾಡುವವರಿಗೂ ಕೂಡ ಅದರ ಕಡೆ ಗಮನ ಇಲ್ಲ. ಅವ್ರಿಗೆ ಇರುವುದು ಗಮನ ಏನು ಅಂದ್ರೆ ಕೇವಲ ತಮಗ ಲಾಭ ಆಗ್ಬೇಕು, ತಾವು ತಯಾರು ಮಾಡಿದಂತ ವಸ್ತು ಹೆಚ್ಚು ಹೆಚ್ಚು ಸೇಲ್ ಆಗ್ಬೇಕು, ಇಷ್ಟೇ ಅವ್ರ ಉದ್ದೇಶ, ಬೇರೆ ಏನಿಲ್ಲ. ನಿಮ್ಮ ಆರೋಗ್ಯ ಏನಾಗ್ತದೆ ಅನ್ನೋದ್ರ ಬಗ್ಗೆ ಅವರಿಗೆ ಗಮನ ಇಲ್ಲ. ಒಂದು ವೇಳೆ ಅವರು ಬರೀ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ತಾವು ಉತ್ಪಾದನೆ ಮಾಡೋದನ್ನ ಹಾ ಈಗ ಅರವತ್ತು ವರ್ಷದ ಹಿಂದೆ ಮಾಡಿದಂಗ ಮಾಡಿದ್ರ ಅವ್ರ ಪ್ರಾಡಕ್ಟ್ಗಳನ್ನ ಯಾರು ತಗೊಳ್ಳುದಿಲ್ಲ, ಆ ಪ್ರಾಡಕ್ಟ್ಗಳು ಸೇಲ್ ಆಗುದಿಲ್ಲ. ಹೀಗಾಗಿ ಅವರು ಅನಿವಾರ್ಯವಾಗಿ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಹ ಈಗ ಮೊದಲಿಗೆ ಆರಂಭದಲ್ಲಿ ಕಪ್ಪು ಕಪ್ಪು ಕರಿ ಬಣ್ಣದ ಬೆಲ್ಲ ಸಿಗ್ತಾ ಇತ್ತು. ಅದು ಬೆಲ್ಲ ಕಪ್ಪಿರ್ತಾ ಇತ್ತು, ಬಹಳ ಆರ್ಗ್ಯಾನಿಕ್ ಆಗಿತ್ತು, ಅದು ಆರೋಗ್ಯಕ್ಕೆ ಬಹಳ ಚಲೋ ಇತ್ತು. ಅದನ್ನ ತಿನ್ನೋದ್ರಿಂದ ನಮ್ಮ ದೇಹದೊಳಗ ಕಬ್ಬಿಣದ ಅಂಶ ಹೆಚ್ಚಾಗ್ತಾ ಇತ್ತು, ಹೆಮೋಗ್ಲೋಬಿನ್ ಬೆಳೀತಾ ಇತ್ತು, ಪಚನ ಕ್ರಿಯೆ ಚಲೋ ಆಗ್ತಾ ಇತ್ತು, ಬೆಲ್ಲ ಬಹಳ ಚಲೋ ಇತ್ತು ಅವಾಗ. ಆ ಕಪ್ಪು ಬೆಲ್ಲವನ್ನ ನಾವು ಊಟದ ಜೊತೆ ಎಷ್ಟೋ ಜನ ತಿಂತಿದ್ವಿ. ನಮ್ ತಂದೆಯವರಿಗೆ ಬೆಲ್ಲ ಮತ್ತು ಶೇಂಗಾ ಕಾಳು ಅಂದ್ರೆ ನೆಲಗಡಲೆ ಬಹಳ ಇಷ್ಟ ಅವರಿಗೆ. ನಾನು ಕೂಡ ಬೆಲ್ಲ ಮತ್ತು ಶೇಂಗಾ ಕಾಳುಗಳನ್ನ ಗಳನ್ನ ತಿನ್ನುವ ಹ್ಯಾಬಿಟ್ ಇತ್ತು ನನಗೆ, ತಿನ್ನುವ ಚಟ ಇತ್ತು. ಅಥವಾ ಅದು ತಿನ್ನುವುದು ಒಳ್ಳೇದೇ ಅದು ಆರೋಗ್ಯಕ್ಕೆ. ಆ ಅಂತ ಒಳ್ಳೆ ಬೆಲ್ಲ, ಕೊಬ್ಬರಿ, ಬೆಲ್ಲ, ಶೇಂಗಾ ಅವು ತಿಂದ್ರ ದೇಹ ನಮ್ದು ಬಹಳ ಆರೋಗ್ಯಕರ ಆಗ್ತಿತ್ತು. ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟೆಲ್ಲ ಪೌಷ್ಟಿಕ ಆಹಾರಗಳು ಒದಗ್ತಾ ಇದ್ವು. ಆದ್ರೆ ಬರ್ತಾ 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 ಮನುಷ್ಯನೇ ಆಸೆಗೆ ಇತಿಮಿತಿ ಇಲ್ದಂಗಾಯ್ತು. ಮನುಷ್ಯ ಏನ್ ಮಾಡಕತ್ತಿದ ಅಂದ್ರ ತಪ್ಪುಗಳನ್ನ ಮಾಡ್ಲಿಕ್ಕತ್ತಿದ. ಒಂದು ಕಪ್ಪಿದ್ದ ಬೆಲ್ಲ ಬೆಳ್ಳಗ್ ಬೇಕು ಅಂತ ಬಯಸಿದ, ಬೆಳ್ಳದ ಬೆಲ್ಲ ಕೊಟ್ರು, ಅನಿವಾರ್ಯವಾಗಿ ಅದ್ರಾಗ ಕೆಮಿಕಲ್ಗಳನ್ನ ಸೇರಿಸ್ಬೇಕಾಯ್ತು. ಇನ್ನ ಮನುಷ್ಯ ಸಸ್ತಾ ಬೇಕು, ಸಸ್ತಾ ಬೇಕು, ಸಸ್ತಾ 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 ಅಂತ ಬಯಸ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಅದಕ್ಕ ಎಲ್ಲಾ ಪದಾರ್ಥಗಳನ್ನು ಸಸ್ತಾದಾಗ ಒದಗಿಸ್ಲಿಕ್ಕೆ ಅವರು ಪ್ರಯತ್ನಗಳನ್ನ ಮಾಡ್ತಾ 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 ಬೇರೆ ಬೇರೆ ಕಡಿಮೆ ಕಿಮ್ಮತ್ತಿನ ವಸ್ತುಗಳನ್ನ ಅಥವಾ ಆರೋಗ್ಯಕ್ಕೆ ಹಾನಿ ಮಾಡುವಂತಹ ವಸ್ತುಗಳನ್ನು ಕೂಡ ಆ ಪದಾರ್ಥಗಳಲ್ಲಿ ಬೆಳೆಸ್ಲಿಕ್ಕೆ ಬೆರೆಸ್ಲಿಕ್ಕೆ ಆರಂಭ ಮಾಡಿದ್ರು. ಇವತ್ತಿನ ದಿವಸ ಪರಿಶುದ್ಧವಾದಂತಹ ಆರ್ಗ್ಯಾನಿಕ್ ಆದಂತಹ ಒಂದು ಅರಿಶಿನ ಪುಡಿ ಸಿಗುವುದಿಲ್ಲ, ಅದರಾಗೂ ಕಲಬೆರಕೆ. ನೋಡ್ರಿ, ಅದ್ರಾಗ ಕಲಬೆರಕೆ ಮಾಡಿದ್ರೆ ಎಷ್ಟು ಲಾಭ ಆಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ಪ್ರತಿಯೊಂದರಲ್ಲೂ ಕಲಬೆರಕೆ, ಪ್ರತಿಯೊಂದರಲ್ಲೂ ಕಲಬೆರಕೆ, ಪ್ರತಿಯೊಂದರಲ್ಲೂ ಕೆಮಿಕಲ್ಲು, ಪ್ರತಿಯೊಂದರಲ್ಲೂ ಅಸ್ತವ್ಯಸ್ತತೆ ಬಹಳ ಹೆಚ್ಚಾಗ್ಬಿಟ್ಟದ. ಆಮೇಲೆ ಈ ನೀರು, ಫಿಲ್ಟರ್ ನೀರು, ಫಿಲ್ ಆ ಶುದ್ಧವಾದ ನೀರು ಸಿಗದೇ ಇರುವುದರಿಂದ ಫಿಲ್ಟರ್ ವಾಟರ್ಗಳು ಬಂದು, ಫಿಲ್ಟರ್ ಮಷಿನ್ ಬಂದು, ಆಮೇಲೆ ಇಪ್ಪತ್ತು ಲೀಟರ್ದು ಫಿಲ್ಟರ್ ವಾಟರ್ ಅಂತ ಕಳಿಸ್ಕೊಡ್ತಾರ. ಅವು ಎಷ್ಟರ ಮಟ್ಟಿಗೆ ಚಲೋ ಇರ್ತಾವೋ ಗೊತ್ತಿಲ್ಲ. ಕೆಲವರು ಪ್ರಾಮಾಣಿಕವಾಗಿ ಫಿಲ್ಟರ್ ಮಾಡ್ತಾರ, ಇನ್ನು ಕೆಲವರು ಏನೇನೋ ಆ ಹಾದಿ ಒಳಗೂ ಕೂಡ ಫಿಲ್ಟರ್ ಮಾಡಬಹುದು.
ನಮಗೇನು ಗೊತ್ತಾಗ್ತದೆ ಹೇಳ್ರಿ? ಕಣ್ಣಿಗೆ ನೋಡಿದ ತಕ್ಷಣ ಅದ್ರಾಗಿಂದೆಲ್ಲ ದೋಷಗಳು ನಮಗ್ ಗೊತ್ತಾಕಿದ್ರೆ ನಾವು ಇಷ್ಟೊಂದು ತೊಂದರೆಗೆ ಒಳಗಾಗುವ ಪ್ರಸಂಗ ಬರ್ತಿರ್ಲಿಲ್ಲ. ನಮಗ ಅನುಕೂಲವನ್ನ ಮಾಡೋಕ್ಕಿಂತ ಹೆಚ್ಚು ಅನಾನುಕೂಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟು ನಾವು ಶುದ್ಧವಾದ ನೀರು ಕುಡಿಯಾಕತ್ತೀವಿ ಅನ್ನೋ ಸಂತೋಷದೊಳಗೆ ಅದಿವೆ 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 ಅದಿವಪ್ಪ ಅನ್ನೋದ್ರಾಗ ಅದ್ರಾಗ ಟಿ ಡಿ ಎಸ್ ಸರಿಯಾಗಿಲ್ಲ, ಅದ್ರಾಗ ಆಂಟಿ ಆಕ್ಸಿಡೆಂಟ್ ಇಲ್ಲ, ಅದ್ರೊಳಗ ಪಿ ಎಚ್ ಇಲ್ಲ ಅಂತ ಗೊತ್ತಾಗ್ಬಿಡ್ತು. ಅಂದ್ರ ಪ್ರತಿಯೊಂದ್ರಲ್ಲೂ ನಾವು ಪ್ರಾಬ್ಲಮ್ ಆಗದೀವಿ ಇವತ್ತಿನ ದಿವ್ಸ. ಏನೋ ಒಂದು ಒಳ್ಳೇದಂತ ಮಾಡಕ್ ಹೋಗ್ತೀವಿ, ಇನ್ನೊಂದು ತೊಂದರೆ ಮಾಡ್ಕೋತೀವಿ. ಒಳ್ಳೇದಂತ ಮಾಡಕ್ ಹೋಗ್ತೀವಿ, ತೊಂದರೆ ಮಾಡ್ಕೋತೀವಿ. ಈ ಎಲ್ಲಾ ಗಂಭೀರ ಪರಿಸ್ಥಿತಿ ಒಳಗೆ ನಾವಿರೋದ್ರಿಂದ ನಾವು ಅನಿವಾರ್ಯವಾಗಿ ಆ ವಿಡಿಯೋಗಳನ್ನ ಮಾಡಿ ಜನರಿಗೆ ಒಂದಷ್ಟು ಅವೇರ್ನೆಸ್ ಉಂಟು ಮಾಡ್ಬೇಕು ಅಂತ ಮಾಡ್ತಾ ಇದ್ದೇನೆ. ದಯವಿಟ್ಟು ನಾನೇನಾದ್ರೂ ತಪ್ಪು ಮಾಡ್ತಾ ಇದ್ರೆ ಅಥವಾ ನನ್ನ ಮಾತುಗಳಲ್ಲಿ ತಪ್ಪಿದ್ರೆ ಆ ಅದಕ್ಕ ದಯವಿಟ್ಟು ನನಗ ತಾವು ಒಳ್ಳೆಯ ಸಲಹೆ ಸೂಚನೆಗಳನ್ನ ಕೊಟ್ರಿ ಅಂದ್ರೆ ನಾನು ಯಾವಾಗಲೂ ಸ್ವಾಗತ ಮಾಡ್ತೀನಿ. ಮತ್ತೆ ನನ್ನ ತಪ್ಪುಗಳನ್ನು ನಾನು ತಿದ್ದುಕೊಳ್ಳಿಕ್ಕೆ ಯಾವಾಗಲೂ ಸಿದ್ಧನಾಗಿದ್ದೀನಿ ಅನ್ನುವಂತ ಮಾತನ್ನ ಹೇಳ್ತೀನಿ. ಏನ್ರಿ, ಯಾಕಂದ್ರ ತಪ್ಪುಗಳು ಆಗುವುದು ಮನುಷ್ಯಂದು ಸಹಜ ಅಂತ ಹೇಳಿದ್ನಲ್ಲ. ನಾವು ಒಳ್ಳೆಯವರಾಗಿರೋಣ, ಒಳ್ಳೆಯದನ್ನ ತಿನ್ನೋಣ, ಆರೋಗ್ಯವನ್ನ ಸರಿ ಇಟ್ಟುಕೊಳ್ಳೋಣ, ಸದಾ ನಾವು ಆಕ್ಟಿವ್ ಆಗಿರೋಣ. ನಿಜವಾಗಲೂ ನಮ್ಮ ಆಯುಷ್ಯ ಮುಗಿದ ಮೇಲೆ ನಾವು ಸಾಯ್ಬೇಕು. ಅದಕ್ಕ ಒಂದು ಮಾತು ಹೇಳ್ತಾರೆ ಹಿರಿಯರು, ಶಾನೆ ಡಾಕ್ಟರ್ ಕೈಯಾಗ ಸಾಯ್ಬೇಕಂತ. ಅಂದ್ರ ಡಾಕ್ಟರ್ ಶಾನೆ ಅದಾನಂದ್ರ ಅದ್ರ ಅರ್ಥ ಏನಪ್ಪಾ ಅಂದ್ರ ನಮ್ಮ ಆಯುಷ್ಯ ಮುಗಿಯುವವರೆಗೂ ಅವ ನಮ್ಮ ಜೀವವನ್ನ ಪ್ರಾಣವನ್ನ ಕಾಪಾಡ್ಕೊಂಡು ಹೋಗ್ತಾನ, ನಮ್ಮ ಆರೋಗ್ಯವನ್ನ. ಅಷ್ಟು ಒಳ್ಳೆಯವಿರ್ತಾನ ಅವ. ಅದಕ್ಕ ದಯವಿಟ್ಟು ಗಮನವನ್ನು ಕೊಡ್ರಿ, ನಮ್ಮ ವಿಡಿಯೋಗಳನ್ನ ನೋಡ್ರಿ, ನಮ್ಮ ಕಮೆಂಟ್ ಬಾಕ್ಸ್ ನೊಳಗ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ, ನಮ್ಮ ನಮಗೆ ಏನಾದ್ರೂ ಸಲಹೆ ಸೂಚನೆಗಳನ್ನು ಕೊಡುದಿದ್ರೆ ಕೊಡ್ರಿ. ನನಗೆ ಯಾವುದೇ ಸಂಕೋಚ ಇಲ್ಲ, ಬೇಜಾರಿಲ್ಲ. ಆಮೇಲೆ ನಾವೆಲ್ಲರೂ ಒಳ್ಳೆಯವರಾಗೋಣ, ಆರೋಗ್ಯವಂತರಾಗೋಣ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.